ಎಲ್ರಿಗೂ ನಮಸ್ಕಾರ. ಬಹುಶಃ ರವಿ ಬೆಳಗೆರೆ ಇಲ್ಲದೆ ಹೋಗಿದ್ದರೆ ನಾನು ಇವತ್ತು ಇಲ್ಲಿ ಇರ್ತಾ ಇರಲಿಲ್ಲ, ನಾನು ಪತ್ರಕರ್ತ ಆಗ್ತಿರಲಿಲ್ಲ, ಅಂಕಣಕಾರ ಆಗ್ತಿರಲಿಲ್ಲ, ಅಥವಾ ಈ ನನ್ನ ಅಕೌಂಟಿಂಗ್ ಫೀಲ್ಡ್ ಬಿಟ್ಟು ಜರ್ನಲಿಸಮ್ಗೆ ಬರ್ತಾ ಇರಲಿಲ್ಲ ಅಂತ. ಹೀಗಾಗಿ ಇದು ನನ್ನೊಬ್ಬನ ವಿಚಾರದಲ್ಲೂ ಮಾತ್ರ ಅಲ್ಲ, ಹಲವಾರು ಮಂದಿಯನ್ನು ಅವರು ಬರಹಕ್ಕೆ ಹಚ್ಚಿದವರು, ಹಲವಾರು ಮಂದಿಯನ್ನು ಅವರು ಓದಲಿಕ್ಕೆ ಹಚ್ಚಿದವರು. ಹೀಗಾಗಿ ಈ ಕನ್ನಡ ಚರಿತ್ರೆಯಲ್ಲಿ ನಾವು ಸಾಹಿತ್ಯ ಚರಿತ್ರೆ ನೋಡಿದ್ರೆ ಒಂದೊಂದು ಕಾಲಘಟ್ಟದಲ್ಲಿ ಒಬ್ಬೊಬ್ಬರು ಒಂದು ಲಕ್ಷಾಂತರ ಓದುಗರನ್ನು ಮತ್ತೆ ಕನ್ನಡದತ್ತ ಹೊರಳುವಂತೆ ಮಾಡಿದವರಿದ್ದಾರೆ. ನನಗೆ ಮೊದಲು ನೆನಪಾಗುವ ಹೆಸರು ಎಸ್.ಎಲ್. ಭೈರಪ್ಪ ಅವರದು. ಭೈರಪ್ಪ ಅವರ ಒಂದು ಕಾದಂಬರಿ ಬಂದಾಗ ಲಕ್ಷಾಂತರ ಮಂದಿ ಅವರ ಕಾದಂಬರಿಯನ್ನು ಓದಿ ಓದುವ ಹವ್ಯಾಸವನ್ನು ಹಚ್ಕೊಂಡ್ರು. ಆ ಕೆಲಸವನ್ನು ಹಲವಾರು ಪತ್ರಿಕೆಗಳು, ಧಾರಾವಾಹಿಗಳು ಮಾಡಿದ್ವು. ರವಿ ಬೆಳಗೆರೆ ಬಂದ ನಂತರ ಸ್ವಲ್ಪ ಓದುವ ಏನು ಆಸಕ್ತಿ ಕಡಿಮೆಯಾಗಿ ಹೊಸ ಮಾಧ್ಯಮದತ್ತ ತರುಣ ಹೊರಳುತ್ತಿರುವ ಹೊತ್ತಲ್ಲಿ ರವಿ ಬೆಳಗೆರೆ ಬಂದರು. ಅವರು ತಮ್ಮ ಭಾಷೆಯಿಂದ, ತಮ್ಮ ಶೈಲಿಯಿಂದ ಮತ್ತೆ ಹೊಸ ಓದುಗರನ್ನು ಹುಟ್ಟಾಕಿದರು. ಲಕ್ಷಾಂತರ ಓದುಗರು ಮತ್ತೆ ಮರಳಿದರು ಅಂತ. ನಾನು ಹಾಯ್ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾಗ ಒಂದೊಂದು ಸಲ ಹಾಯ್ ಬೆಂಗಳೂರು ಸರ್ಕ್ಯುಲೇಷನ್ 4 ಲಕ್ಷ 5 ಲಕ್ಷ ಮುಟ್ಟಿದ್ದು ನೋಡಿದ್ದೆ ನಾನು. ಆಮೇಲೆ ಒಂದೊಂದು ಪತ್ರಿಕೆಯನ್ನು 10-20 ಮಂದಿ ಓದ್ತಾ ಇದ್ದರು. ಅಂದರೆ ಒಂದು 5 ಲಕ್ಷ ಪತ್ರಿಕೆ ಪ್ರಿಂಟಾಗಿ ಒಂದು ಪತ್ರಿಕೆಯನ್ನು 20 ಮಂದಿ ಓದಿದ್ರೆ ಎಷ್ಟು ಮಂದಿ ಒಂದು ಪತ್ರಿಕೆಯನ್ನು ಓದ್ತಾ ಇದ್ರು ಯೋಚನೆ ಮಾಡಿ. ಅಥವಾ ಅವರು ಪ್ರಕಟ ಆಗ್ತಿದ್ದ ಕಾದಂಬರಿಗಳಿರ್ಬೋದು, ಅಥವಾ ಅವರ ಮೊದಲ ಮುದ್ರಣವನ್ನೇ ಅವರು 10,000 ಹಾಕಿದ್ದು ನೋಡಿದ್ದೀನಿ ನಾನು. ನಾವು 10,000 ಆಗಬೇಕಿದ್ದರೆ 20 ವರ್ಷ ಕಾಯಬೇಕಾಗ್ತದೆ. ಹೀಗಾಗಿ ಒಂದು ಮಿಂಚಿನ ಓಟ ಅಂತ ಹೇಳ್ತೀವಿ, ಏನು ಹೇಳ್ತೀವಲ್ಲ, ಅವರ ಜೀವನವೇ ಒಂದು ಮಿಂಚಿನ ಓಟ ಆಗಿತ್ತು ಅಂತ. ಅವರು ನನಗೆ ಇವತ್ತು ನಿಂತ್ಕೊಂಡು ನೋಡಿದಾಗ ನಮಗೆಲ್ಲ ಅವ್ರ ಬಗ್ಗೆ ಗೊತ್ತಿರೋದು ಅರ್ಧ ಸತ್ಯ ಮಾತ್ರ, ಉಳಿದ ಅರ್ಧ ಸತ್ಯ ಗೊತ್ತಿರುವಂಥ ಲಲಿತಮ್ಮ ಇಲ್ಲಿದ್ದಾರೆ. ಅವರಿಗೆ ಅವ್ರ ಬಗ್ಗೆ ಅವರನ್ನು ಮೊದಲಿನಿಂದ ನೋಡಿದವರು. ನಾವು ಅರ್ಧ ಕಾಸು ಬಾತ್ ಕೇಳಿ ಅವರನ್ನು ತಿಳ್ಕೊಂಡಿದ್ದು, ಅರ್ಧ ಅವರ ಜೊತೆಗಿದ್ದು ತಿಳ್ಕೊಂಡಿದ್ದು. ಬಟ್ ಇವರು ಅವರ ಕಾಸು ಬಾತ್ ಆಗಿದ್ದವರು ಲಲಿತಮ್ಮ. ಇವರಿಗಿಂತ ದೊಡ್ಡ ಕಾಸು ಬಾತಿಲ್ಲ. ಹಾಗಾಗಿ ಇವ್ರ ಹತ್ರ ಮಾತಾಡಿದಾಗ ಇವ್ರು ಮಾತಾಡೋದನ್ನು ನಾನು ಬರ್ತಾ ಕೇಳಿಸ್ಕೊಂಡು ಬಂದೆ. ಅವ್ರು ಹೇಗೆ ಪೋಸ್ಟ್ ಮ್ಯಾನ್ ಕೆಲಸ ಮಾಡಿದ್ರು ಅಂತ ಅಲ್ಲಿಂದ ಹಿಡಿದು ಹೇಗೆ ಅವರ ಮನೆಯನ್ನು ನೋಡಿಕೊಳ್ಳುವ ಮತ್ತು ಒಂದು ಹಂತಕ್ಕೆ ಬಂದರು ಅಂತ ಹೇಳುವ ಒಂದು ಇಡೀ ನಮಗೆ ಗೊತ್ತಿರೋದು ಆನಂತರ ದಿನಗಳು, ಅವರ ಮಕ್ಕಳಿಗೆ ಗೊತ್ತಿರೋದು ಆನಂತರ ದಿನಗಳು, ಅವರ ಓದುಗರಿಗೆ ಗೊತ್ತಿರೋದು ನಂತರ ದಿನಗಳು. ಬಳ್ಳಾರಿಯಲ್ಲಿ ಅವರು ಮಾಡಿದಂಥ ಹೋರಾಟಗಳು, ಪ್ರಜಾಜಾಗೃತಿ ಸಂಘ. ಇವತ್ತು ಇಲ್ಲಿ ನನಗೆ ಭಾಳ ಆಶ್ಚರ್ಯ ಆಗಿದ್ದೇನೆಂದರೆ, ರವಿ ಬೆಳಗೆರೆಯ ಓದನ್ನು ನಾವು ಆರಂಭಿಸಿದ್ದು ಅವರು ಬರಲಿಕ್ಕೆ ಶುರು ಮಾಡಿದ ದಿನಗಳಲ್ಲಿ, ಅವರ ಕೊನೆ ಕೊನೆಯ ದಿನಗಳಲ್ಲಿ ಅವರನ್ನು ಓದಲಿಕ್ಕೆ ಮಾಡಿದಂಥ ಯಂಗ್ಸ್ಟರ್ಸ್ ಬಂದಿದ್ದಾರೆ. ಒಬ್ಬ ಲೇಖಕ ಕಣ್ಮರೆಯಾದ ನಂತರ ಕೂಡ ಯುವ ಓದುಗರನ್ನು ಸೆಳೆದು ಅವರನ್ನು ಒಂದು ಕಾರ್ಯಕ್ರಮಕ್ಕೆ ಕರೆತರುವುದು ಅದು ಕನ್ನಡದ ಶಕ್ತಿ ಅಂತ. ರವಿ ಬೆಳಗೆರೆಯ ಕನ್ನಡಕ್ಕೆ ಆ ಶಕ್ತಿ ಇತ್ತು, ರವಿ ಬೆಳಗೆರೆಯ ಬರಹಕ್ಕೆ ಆ ಶಕ್ತಿ ಇತ್ತು. ಆಮೇಲೆ ಈ ಹಾಡುಗಳ ವಿಚಾರ ಬಂದಾಗ ನನಗನ್ಸುತ್ತೆ, ರವಿ ನಿಜವಾಗ್ಲೂ ತನ್ನನ್ನು ಒಪ್ಪಿಸಿಕೊಳ್ತಿದ್ದಿದ್ದು ಪತ್ನಿಗೂ ಅಲ್ಲ, ಗೆಳೆಯರಿಗೂ ಅಲ್ಲ, ಓದುಗರಿಗೂ ಅಲ್ಲ, ಹಾಡುಗಳಿಗೆ ಅಂತ. ಯಾವಾಗ ಅವ್ರ ಹತ್ರ ಹೋದರೂ ಒಂದು ಹಾಡು ಇರ್ತಾಯಿತ್ತು. ಆಮೇಲೆ ಬ್ಯುಸಿಯಾಗಿ ಅಂಕಣ ಬರೀತಾ ಇದ್ದರು. ಅಂಕಣ ಬರೀತಾ ಇದ್ದ ಹೊತ್ತಲ್ಲಿ ಒಂದು ಹೊಸ ಹಾಡು ಬಂದರೆ ಅದನ್ನು ನಿಲ್ಲಿಸಿ, ಯಾರು ಬಂದರು ಇಲ್ಲಿ ಬನ್ನಿರಿ, ಒಂದು ಹೊಸ ಹಾಡು ಹಾಕಿದ್ದೀನಿ ಅಂತೇಳಿ ಹಾಡನ್ನು ಕೇಳಿಸೋರು. ಹಾಗಾಗಿ ನಾವು ಒಂದು ಸಲ ಕೇಳುವ ಹಾಡನ್ನು ಅವರು ಎಷ್ಟು ಗೆಳೆಯರು ಬರ್ತಾರೋ ಅಷ್ಟು ಗೆಳೆಯರ ಜೊತೆ ಕೇಳಿದ್ದಾರೆ. ಆಮೇಲೆ ಇನ್ನೊಂದು ಅಭ್ಯಾಸ ನೋಡಿದ್ದೀನಿ, ಒಂದು ಒಳ್ಳೆ ಹಾಡು ಕೇಳಿದರೆ ಅವ್ರು ಫೋನ್ ಮಾಡಿ ಆ ಫೋನಲ್ಲಿ ಹಾಡು ಕೇಳಿಸೋದು. ಎಷ್ಟೋ ಮಂದಿಗೆ ಆ ಫೋನಲ್ಲಿ ಹಾಡು ಕೇಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನೊಂದು ಅಂಶ ನಾನು ಅವರ ಬಗ್ಗೆ ಹೇಳಲೇಬೇಕಾದ್ದೇನೆಂದರೆ, ರವಿ ಬೆಳಗೆರೆಗಿದ್ದ ಒಂದು ಅದ್ಭುತವಾದ ಶಕ್ತಿ ಬಹುಶಃ ಯಾರಿಗೂ ಇಲ್ಲ. ಅವರು ಒಂದು ದಿನದಲ್ಲಿ 4 ಕಾದಂಬರಿಯನ್ನು ಬರೀತಾ ಇದ್ದರು. ಆ 4 ಕಾದಂಬರಿ ಹೆಂಗೆ ಬರೀತಿದ್ರು ಅಂದರೆ, ಸಂಜೆ 7 ಗಂಟೆಯಿಂದ 9 ಗಂಟೆ ಒಂದು ಕಾದಂಬರಿಯ 12 ಪುಟ, 9ರಿಂದ 11 ಗಂಟೆಗೆ ಇನ್ನೊಂದು ಕಾದಂಬರಿ 12 ಪುಟ, ಹೀಗೆ 4 ಕಾದಂಬರಿಯನ್ನು ಏಕಕಾಲಕ್ಕೆ ಆ ಚಾನಲ್ ಹೇಗೆ ಓಡ್ತಾ ಇತ್ತು. ಆಮೇಲೆ ಅದು ಭಾಳ ವಿಭಿನ್ನವಾದ ಕಾದಂಬರಿಗಳು. ಒಂದು ಕಾದಂಬರಿ ಹಾಯ್ ಬೆಂಗಳೂರು ಪ್ರಿಂಟ್ ಆಗ್ತಿತ್ತು, ಇನ್ನೊಂದು ಕಾದಂಬರಿ ಮಾರನೇ ಮುಂದಿನ ವಾರ ಬಿಡುಗಡೆ ಆಗಬೇಕಾಗಿತ್ತು, ಇನ್ನೊಂದು ಕಾದಂಬರಿ ಇನ್ಯಾರಿಗೋ ಬರ್ಕೊಡ್ತಾ ಇದ್ರು, ಇನ್ಯಾವುದೋ ಅನುವಾದ ಮಾಡ್ತಾಯಿದ್ರು. ಹೀಗೆ ಬಹುಶಃ ಅಷ್ಟು ಪ್ರತಿಭಾವಂತ ವ್ಯಕ್ತಿಯನ್ನು ನಾನು ನನ್ನ ಬದುಕಿನಲ್ಲಿ ಎಂದೂ ನೋಡಿಲ್ಲ, ಎಲ್ಲೂ ನೋಡಿಲ್ಲ. ಹೀಗಾಗಿ ಇವತ್ತು ಕೂಡ ಯಾರಾದರೂ ಹೊಸದಾಗಿ ಓದಲಿಕ್ಕೆ ಶುರು ಮಾಡ್ತೀನಿ ಅಂತ ಹೇಳಿದಾಗ ನಾನು ರವಿ ಬೆಳಗೆರೆಯ ಒಂದು ಪುಸ್ತಕವನ್ನು ಕೊಟ್ಟು ಇದರಿಂದ ನಿನ್ನ ಓದನ್ನು ಆರಂಭಿಸು ಅಂತ ಹೇಳ್ತೀನಿ. ಯಾಕೆಂದರೆ ಅವರ ಓದಿಗೆ ಸೆಳೆಯುವಂಥ ಶಕ್ತಿ ಇದೆ, ಅವರ ಓದಿಗೆ ಮತ್ತಷ್ಟು ಓದನ್ನು ತೊಡಗಿಸುವಂಥ ಶಕ್ತಿ ಇದೆ. ಹೀಗಾಗಿ ಅವರು ನಮ್ಮ ಮಧ್ಯೆ ಇದ್ದಂಥ ಒಂದು ವಂಡರ್, ನಮಗೆಲ್ಲ ಒಂದು ಆಶ್ಚರ್ಯ ಮತ್ತು ಸಂತೋಷವನ್ನು ಕೊಡ್ತಿದ್ದಂಥ ವ್ಯಕ್ತಿ ಮತ್ತು ಗೆಳೆಯರನ್ನು ಅತ್ಯಂತ ಪ್ರೀತಿಸ್ತಿದ್ದಂಥ ವ್ಯಕ್ತಿ. ಅದರ ಬಗ್ಗೆ ಇವರು ಭಾಳ ಹೇಳಿದ್ದಾರೆ. ಸ್ನೇಹಿತರು ಅಂದರೆ ಪ್ರಾಣ ಅವರಿಗೆ. ಆಮೇಲೆ ಅವರನ್ನು ನೋಡಿದ ಪ್ರತಿಯೊಬ್ಬರಿಗೂ ಅವರಿಗೆ ಗೆಳೆಯನಾಗಬೇಕು ಅನಿಸ್ತಿತ್ತು, ಹುಡುಗರಿಗೆ ಹುಡುಗಿಯರಿಗೆ ಗಂಡನಾಗಬೇಕು ಅಂತ ಅನಿಸ್ತಿತ್ತು. ಸೊ ಆ ರೀತಿಯಲ್ಲಿ ಅಂದರೆ ಒಂದ್ಸಲ ಮೀಟ್ ಮಾಡಿದಾಗ ಇಲ್ಲ, ಇಷ್ಟು ಪ್ರೀತಿಸುವ ವ್ಯಕ್ತಿ ನನಗೆ ಸಿಗಬೇಕು ಅಂತ, ಇಷ್ಟು ಪ್ರೀತಿಸುವ ವ್ಯಕ್ತಿಯನ್ನು ನಾನು ಜೀವನದಲ್ಲಿ ಮೀಟ್ ಮಾಡಬೇಕು ಅನ್ನಿಸ್ತಾ ಇತ್ತು. ಆಮೇಲೆ ನನಗೆ ಇನ್ನೊಂದು ಮುಖ್ಯವಾಗಿ ಇವರು ಹೇಳಿದರು, ಅವರಿಗೆ ಭಿನ್ನಾಭಿಪ್ರಾಯಗಳಿರಲಿಲ್ಲ ಅಂತ.
ಎಷ್ಟೋ ಸಂದರ್ಭದಲ್ಲಿ ಅವರು ಅಷ್ಟಾಗಿ ಇಷ್ಟಪಡದಂಥ ವ್ಯಕ್ತಿಗಳು, ಆ ವ್ಯಕ್ತಿಗಳು ಕೂಡ ಇವನು ಇಷ್ಟಪಡ್ತಿರ್ಲಿಲ್ಲ. ಬಟ್ ಅವ್ರ ಕಾಯಿಲೆ ಬಿದ್ದಾಗ ಅವರ ಆಸ್ಪತ್ರೆಗೆ ಹೋಗಿ ಒಂದು ದೊಡ್ಡ ಮೊತ್ತವನ್ನು ಅವರ ಹಾಸಿಗೆಯ ಮೇಲೆ ಇಟ್ಟು ಅವರಿಗೆ ಮುಜುಗರವಾಗದಂತೆ ಇಟ್ಟು, ಈಗ ಕೊಡೋರು ಇದ್ದಾರೆ ಹೋಗಿ ಅಲ್ಲಿ ಯಾಕಾದರೂ ಕೊಟ್ಟರು ಅನಿಸುತ್ತೆ. ಆಮೇಲೆ ಇವರು ಅವರಿಗೆ ಗೊತ್ತಾಗದಂತೆ ಅಲ್ಲಿ ಇಟ್ಟು ಬರ್ತಾಯಿದ್ರು. ಅದು ಅವರ ದೊಡ್ಡ ಗುಣ. ಹೀಗಾಗಿ ಇವತ್ತು ಅವರ ಮನೆಯವರು ಸೇರಿ ಬಾನಿ, ಚೇತು, ಕರ್ಣ ಎಲ್ಲ ಸೇರಿಕೊಂಡು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದು ಪ್ರತಿ ವರ್ಷದ ಒಂದು calendar program. You can fix ಏನು ಮುಂದಿನ ವರ್ಷ ಕೂಡ ಇದು ಮಾರ್ಚ್ 15ಕ್ಕೆ ಇದಿರುತ್ತೆ. ಮತ್ತೆ ಅಮ್ಮ ಮಾತಾಡ್ತಾರೆ, ಮತ್ತೆ ನಾನು ಮಾತಾಡ್ತೀನಿ, ಮತ್ತೆ ಆಲೂರು ಮಾತಾಡ್ತಾರೆ, ಮತ್ತೆ ಹೊಸಬರು ಮಾತಾಡ್ತಾರೆ, ಮತ್ತೆ ಅವರ ಬಗ್ಗೆ ಮಾತಾಡ್ತಾ ನಾವು ಹೊಸದಾಗ್ತಾ ಹೋಗ್ತೀವಿ. ಅವರ ಒಂದು ಚೇತನದ ಒಂದು ಅಂಶ ನಮ್ಮಲ್ಲಿ ಬರುವಂಗೆ ನಾವು ಈ ಕಾರ್ಯಕ್ರಮದ ಮೂಲಕ ನೋಡ್ಕೋತೀವಿ. ಇದಕ್ಕೆ ಬಂದಂಥ ನಿಮ್ಗೆಲ್ರಿಗೂ ನಾನು ನಮಸ್ಕಾರ ಹೇಳ್ತೀನಿ. ಮತ್ತೆ ರವಿ ಬೆಳಗೆರೆ ಅವರ ಚೈತನ್ಯವನ್ನು ನಮ್ಮಲ್ಲಿ ತುಂಬಿಕೊಳ್ಳೋಣ. ಅವರಿಗೆ ನಾವು ಕೊಡ್ಬೋದಾದ ಟ್ರಿಬ್ಯೂಟ್ ಏನಂದರೆ ಮತ್ತೆ ಓದ್ಲಿಕ್ಕೆ ಶುರು ಮಾಡೋದು, ಮತ್ತೆ ಸಾಧ್ಯವಾದರೆ ಬರೀಲಿಕ್ಕೆ ಶುರು ಮಾಡೋದು, ಮತ್ತು ಎಲ್ಲರನ್ನ ಪ್ರೀತಿಸ್ಲಿಕ್ಕೆ ಶುರು ಮಾಡೋದು. ನಮಸ್ಕಾರ.